ಓಂ ಇಮಾಕುಂದಾಭೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ಶತ್ರು ಯಾರು, ಹೇಗೆ ನಷ್ಟವನ್ನು ತರ್ತಕ್ಕಂಥದ್ದಿರ್ತದೆ, ಹೇಗೆ ಇದರಿಂದ ನಷ್ಟವನ್ನು ತಾವು ಅನುಭವಿಸ್ಬೇಕು, the most important video. ಖಂಡಿತ ನೋಡಿ, ಇಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮಗೆ ಆ ವೃಷಭ ರಾಶಿಯವರಿಗೆ ಶತ್ರು ಯಾರು, ಹೇಗೆ ಶತ್ರುಗಳು ನಿರ್ಮಾಣ ಆಗ್ತಕ್ಕಂಥದ್ದಿರ್ತದೆ, ಯಾವ ಒಂದು ವಿಚಾರದಲ್ಲಿ ನಾವು ನಮಗೆ ಶತ್ರುಗಳು ಬೆಳೀತಾ ಹೋಗ್ತಾರೆ, ನಿಮ್ಮ ಶತ್ರು ಯಾರು, ಇದರಿಂದ ಬರ್ತಕ್ಕಂಥ ಕಷ್ಟ ನಷ್ಟಗಳೇನು, ಹಾಗೆ ಕಷ್ಟ ನಷ್ಟಗಳು ಎರಡೂ ಕೂಡ ಅಷ್ಟಮ ಹಾಗೆ ದ್ವಾದಶ. ನಿಮಗೆ ಅಷ್ಟಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ, ಅಷ್ಟಮ ಸ್ಥಾನದಲ್ಲಿ ಅಷ್ಟಮ ಸ್ಥಾನದ ಅಧಿಪತಿ ಯಾರು? ಗುರು. ಅಲ್ಲಿ ಬರ್ತಕ್ಕಂಥದ್ದು ಮೂಲ ನಕ್ಷತ್ರ, ಹಾಗೆ ಪೂರ್ವಾಷಾಢ, ಹಾಗೆ ಉತ್ತರಾಷಾಢ ನಕ್ಷತ್ರ. ಇಲ್ಲಿ ನಾವು ವೀಕ್ಷಣೆಯನ್ನು ಮಾಡಿಕೊಳ್ಳಿ. ಒಂದೇ ಒಂದು ಸಿಂಪಲ್ ಲಾಜಿಕ್ ತೋರಿಸ್ತೀನಿ ನಿಮಗೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ, ನಾನು ಮೊದಲೇ ಹೇಳ್ತಿದ್ದೀನಿ, ನಿಮ್ಮ ಮನೆಯವರೇ ನಿಮ್ಮ ಶತ್ರುಗಳು. ಅಫ್ಕೋರ್ಸ್ ಅಷ್ಟೇ ಸತ್ಯ. ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ಮನೆಯವರಲ್ಲಿರ್ತಕ್ಕಂಥವ್ರು, ನಿಮ್ಮ ತಂದೆ ತಾಯಿ ಬಂಧು ಬಾಂಧವರಲ್ಲಿರ್ತಕ್ಕಂಥವ್ರು ಶತ್ರುಗಳಾಗಿ ಪರಿಣಾಮವಾಗ್ತಾರೆ. ಯಾಕೆ? What is the reason? ನಿಜವಾಗ್ಲೂ ನಮ್ಮ ಪರಾಶರ ಮುನಿಗಳು ಎಷ್ಟು ತಂತ್ರವನ್ನು, ಎಷ್ಟು ಜ್ಞಾನವನ್ನು ಉಪಯೋಗಿಸಿ ಒಂದು ರಾಶಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇವನಿಗೆ ಹೇಗೆ ಸಮಸ್ಯೆಗಳು ಬರ್ತದೆ, ಯಾಕೆ ಸಮಸ್ಯೆಗಳು ಬರ್ತದೆ? ವೃಷಭ ರಾಶಿ ನೋಡಿ, ವೃಷಭ ರಾಶಿ ಶುಕ್ರನ ತತ್ವ. ನಿಮಗೆ ತಂದೆನೇ ಶತ್ರುಗಳಾಗಿ ಪರಿಣಾಮವನ್ನು ಕೊಡಬಹುದು, ಅಫ್ಕೋರ್ಸ್ ಖಂಡಿತವಾಗಿ. ಅಥವಾ ನೀವು ತಂದೆಯವರನ್ನು ದ್ವೇಷವನ್ನು ಮಾಡಬಹುದು, ಮಸ್ಟ್ ಅಂಡ್ should. ಇದನ್ನು ಬೇಕಾದರೆ ನೀವು ಅನಲೈಸ್ ಮಾಡ್ತಾ ಹೋಗಿ. ಯಾಕೆಂದರೆ ನಾನು ನಿಮಗೆ ಗೊತ್ತಿಲ್ಲದೇ ಇರ್ತಕ್ಕಂಥ ಕೆಲವೊಂದು ಸತ್ಯಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಖಂಡಿತ ನನ್ನ ಅನಾಲಿಸಿಸ್ ಪ್ರಕಾರ ನಿಮಗೆ the most powerful videos ಆಗ್ತದೆ. ನಿಮ್ಮ ಸನ್ಮಾರ್ಗವನ್ನು ಕಾಪಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ನನಗೆ ಈ ಒಂದು ನ್ಯೂನತೆಗಳು ನಮ್ಮಲ್ಲಿದೆಯಾ, ಯಾಕೆ ನಾನು ಇಲ್ಲಿ ಫೇಲ್ ಆಗ್ತಿದ್ದೀನಿ, ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದು ತಿಳ್ಕೊಳ್ಳೋರಿಗೆ ಮಾತ್ರ. ನಿಜವಾಗ್ಲೂ ಕೂಡ ನಿಮ್ಮಲ್ಲಿ ಆ ಥರದ ಸಮಸ್ಯೆಗಳಿದ್ದಾಗ ನೀವು ಏನು ಪರಿಹಾರಾರ್ಥವಾಗಿ ಮಾಡ್ಕೋಬೇಕಾಗ್ತಕ್ಕಂಥದ್ದು ಇರ್ತದೆ. ಪ್ರತಿಯೊಬ್ಬರಿಗೂ ಕಷ್ಟ ನಷ್ಟಗಳು ಬಂದೇ ಬರ್ತದೆ. ದೊಡ್ಡವನಿಗೆ ದೊಡ್ಡ ಥರದ ಕಷ್ಟಗಳು, ಚಿಕ್ಕವನಿಗೆ ಚಿಕ್ಕ ಥರದ ಕಷ್ಟಗಳು, ಅಡೆತಡೆಗಳು, ಸಾಲಗಳು, ಶೂಲಗಳು, ಸಾಲಬಾಧೆಗಳು, ಅವಮಾನಗಳು, ನಷ್ಟಗಳು, ಇವೆಲ್ಲವನ್ನು ನಾವು ನೋಡ್ತೇವೆ. ಇಲ್ಲಿ ಯಾರು ವೃಷಭ ರಾಶಿ ಶುಕ್ರನ ತತ್ವ ಇದ್ದೀರೋ ಚತುರ್ಥ ಭಾವವನ್ನು ನೋಡಿ, ಅಲ್ಲಿ ಶುಕ್ರನ ಸ್ಥಾನದಲ್ಲಿ ಸೂರ್ಯ ಶತ್ರುಸ್ಥಾನ, ಹೌದಲ್ವೋ? ಶತ್ರುಸ್ಥಾನ ಅಲ್ಲಿ. ಅದೇ ಆರರ ಸ್ಥಾನವನ್ನು ನೋಡ್ಕೊಳ್ಳಿ, ಅಲ್ಲಿ ನೀಚ ಸ್ಥಾನ. ಅದೇ 12ರ ಸ್ಥಾನಕ್ಕೆ ಬನ್ನಿ, ಹಾಗೆ ಅಷ್ಟಮ ಸ್ಥಾನಕ್ಕೆ ಬನ್ನಿ. ಅಷ್ಟಮ ಸ್ಥಾನದಲ್ಲಿ ಸೂರ್ಯನ ತತ್ವ, ಅಲ್ಲೂ ಶತ್ರುಸ್ಥಾನ, ಶತ್ರು ಅಥವಾ ಒಂದು ಸಮ ಅಂತ ಅಂದ್ಕೊಳ್ಳೋಣ. ಅದೇ ರೀತಿಯಾಗಿ 12ರ ಸ್ಥಾನವನ್ನು ನೋಡ್ಕೊಂಬನ್ನಿ, ಅಲ್ಲಿ ಉಚ್ಚ ಸ್ಥಾನ. ಇವೆಲ್ಲ ಕಳ್ಕೊಳ್ತಕ್ಕಂಥದ್ದು. ಅಫ್ಕೋರ್ಸ್ ನೀವು ನಿಮ್ಮ ಅಹಮ್ಮಿಂದಲೇ ಎಲ್ಲವನ್ನ ಕಳ್ಕೊಳ್ತೀರಾ. ನಿಮ್ಮ ಪ್ರತಿಷ್ಠೆಗೋಸ್ಕರ ನೀವು ಯಾರಾದರೂ ನೋಡಿ, ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ ವೃಷಭ ರಾಶಿಯವ್ರಿಗೆ, ನೀವು ಯಾರಾದರೂ ಡಿಗ್ರೇಡ್ ಅಂತ ಮಾಡ್ತಕ್ಕಂಥವ್ರ ವ್ಯಕ್ತಿಗಳನ್ನು ನೀವು ಮೆಚ್ಚೋದಕ್ಕೋಸ್ಕರ ನಿಮ್ಮಲ್ಲಿರ್ತಕ್ಕಂಥದ್ದನ್ನು ನೀವೇ ಕಳ್ಕೊಳ್ತೀರ, ಹೌದಲ್ವೋ? Yes or no? Of course ಅಷ್ಟೇ ಸತ್ಯ ಕೂಡ. ಅದೇನಾಗ್ತದೆ, ವೃಷಭ ರಾಶಿಯವ್ರಿಗೆ ತನ್ನನ್ನು ತಾನು ಮೆರಿಟೈಸ್ ಮಾಡ್ಕೋಬೇಕು. ಆ ಮೆರಿಟೈಸ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ಇದು ಮನೆಯವರಿಗೆ ಸಂಕಷ್ಟಗಳನ್ನು ತರುತ್ತೆ, ಹೌದಲ್ವೋ? ನೋಡಿ ಎಷ್ಟು ಸಖತ್ತಾಗಿ ಬರೆದುಬಿಟ್ಟ ನಮ್ಮ ಋಷಿಮುನಿಗಳು. ಇದನ್ನು ನಾವು ಹೇಗೆ ನಿರ್ಮೂಲನೆಯನ್ನು ಮಾಡ್ಕೋಬೇಕು? ಆರರ ಸ್ಥಾನ ನೋಡಿ, ರೋಗಸ್ಥಾನ 1 and 6 ಶುಕ್ರನೇ ಬರ್ತಾನಲ್ಲನು. 6 4 ನಿಮಗೆ ನೋಡಿ ಒಂದು ವಿಚಾರ, ಆರೋಗ್ಯದ ವಿಚಾರದಲ್ಲೂ ಜಾಗರೂಕರಾಗಿರ್ಬೇಕು ವೃಷಭ ರಾಶಿಯವರು. ಶತ್ರುಗಳು ಮನೆಯವರೇ ಶತ್ರುಗಳು, ಬೇರೆ ಯಾರೂ ಬರಲಿಕ್ಕಿಲ್ಲ. ಮನೆಯವ್ರ ಶತ್ರುಗಳ ಜಾಸ್ತಿಯಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ ವೃಷಭ ರಾಶಿಯವ್ರಿಗೆ. ಅದಕ್ಕೆ ನಿಮ್ಮಲ್ಲಿನ ಬದಲಾವಣೆ ಏನು? ಬೇರೆಯವ್ರನ್ನ ಮೆಚ್ಚತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ, ಅಫ್ಕೋರ್ಸ್ ಒಪ್ಕೊಳ್ತೀವಿ. ಆದರೆ ಮನೆಯಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂಥ ಜನಗಳನ್ನು ನೀವು ಮಾಡೋದಿಲ್ಲ. This is the negatives. ಇದೇ ಶತ್ರುಭಾವ ಅಂತ ಕೂಡ ಕರೆದ್ವಿ. ಅಷ್ಟಮ ಸ್ಥಾನ ನೋಡಿ, 9ರ ಸ್ಥಾನದಲ್ಲಿ ಸೂರ್ಯ, ಅಲ್ಲಿ ಕೂಡ ಶತ್ರು ಅಥವಾ ಸಮ ಅಂತ ಕರೆದ್ವಿ. ತಂದೆಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಕೊರತೆಗಳು, ಶತ್ರುಗಳು ಉಂಟಾಗ್ತಕ್ಕಂಥದ್ದು ಇರ್ತದೆ. ಹಿರಿಯರ ಆಶೀರ್ವಾದ, ಸನ್ಮಾರ್ಗಗಳನ್ನು ತಗೊಳ್ಳೋದಿಲ್ಲ ನೀವು. ನನ್ನದೇ ಆದಂಥ ಆಟಿಟ್ಯೂಡ್ಸ್, ನಂದೇ ನಡಿಬೇಕು ಅಂತಕ್ಕಂಥ ಆಟಿಟ್ಯೂಡ್ಸ್ ಜಾಸ್ತಿ ವೃಷಭ ರಾಶಿಯಲ್ಲಿರ್ತದೆ. ಅದು ನಿಮಗೆ ಹಿನ್ನಡೆಯನ್ನು ತರ್ತದೆ. 12 ನಷ್ಟ ನೋಡಿ, ಎಲ್ಲಿ ಕೂತಿರ್ತಕ್ಕಂಥದ್ದು, ಉಚ್ಚವಾಗಿದ್ದರೂ ನಷ್ಟ.
ನಿಮ್ಮ ಮನೆಯವರನ್ನ ಮಾತು, ನಿಮ್ಮ ಮನೆಯವರ ಶತ್ರುಗಳಿಂದಲೇ ನೀವು ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಅದು ನೀವು ಉಚ್ಚನಾಗಿದ್ರೂ ನಷ್ಟ ಸ್ಥಾನ ನಷ್ಟನೇ, ಅದರಲ್ಲಿ ಮಾತೇ ಇಲ್ಲ ನಿಮಗೆ. ಉಚ್ಚವಾಗಿದ್ದರೂ ಯಾಕೆ ಉಚ್ಚ ಸ್ಥಾನ ಅಲ್ಲಿ ಆರರ ಸ್ಥಾನ ಶತ್ರು ಸ್ಥಾನದ ಒಂದು ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಉಚ್ಚನಾಗಿ ಮೇಷರಾಶಿಯಲ್ಲಿದ್ದಾನೆ, ನಷ್ಟ ಸ್ಥಾನ. ನೀವು ನಿಮಗೋಸ್ಕರ ಶತ್ರುಭಾವಗಳನ್ನು ಯಾವಾಗ ಮನೆಯವರಿಂದ ಅನುಭವಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೋ, ಅವಮಾನಗಳನ್ನು ಎದುರಿಸ್ತಕ್ಕಂಥವ್ರು ಇದ್ದಾರೋ, ಅಲ್ಲಿ ನಿಮಗೆ ನಿಮ್ಮತನವನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರ 12ರ ಸ್ಥಾನ ನೀವು ಪ್ರೂವ್ ಮಾಡಬೇಕಲ್ಲಿ. ಪ್ರೂವ್ ಮಾಡಬೇಕಾದಂಥ ಸಂದರ್ಭದಲ್ಲಿ ನಷ್ಟವನ್ನು ಅನುಭವಿಸ್ಕೊಳ್ತೀರಿ. ಮನೆಗೋಸ್ಕರ ಎಲ್ಲವನ್ನ ಮಾಡ್ತೀರಿ ಕೂಡ, ಮನೆಗೋಸ್ಕರ ಎಲ್ಲವನ್ನ ಮಾಡ್ತೀರಿ ಕೂಡ, ಅಲ್ಲಿ ಶತ್ರುಗಳಾಗಿ ಪರಿಣಾಮವನ್ನು ಹಾಕ್ತಾರೆ, ಅವಮಾನಗಳನ್ನು ಅವರಿಂದ ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ಎಲ್ಲವನ್ನ ಕಳ್ಕೊಳ್ತೀರಿ. ಈ 6, 8 ಸ್ಥಾನ the most dangerous ಸ್ಥಾನ. ಅದಕ್ಕೆ ವೃಷಭ ರಾಶಿಯವ್ರಿಗೆ ನಾನು ಹೇಳ್ತಾ ಇದ್ದೇನೆ, ಈ ವೃಷಭ ರಾಶಿಯವರ ಬದಲಾವಣೆ ಅಂದರೆ ಇವನ್ನೆಲ್ಲ ತಪ್ಪಿಸ್ಕೊಳ್ಳೋದು ಹೇಗೆ, ನನ್ನಲ್ಲಿ ಈ ನ್ಯೂನ್ಯತೆಗಳಿದೆಯಾ, ಆ ನ್ಯೂನ್ಯತೆಗಳಿಂದ ಹೇಗೆ ಓವರ್ಕಮ್ ಆಚೆ ಬರಬೇಕಾಗ್ತದೆ, ನಾನು ಯಾಕೆ ನಮ್ಮ ಮನೆಯವರು ನನ್ನನ್ನು ಅಷ್ಟು ಪ್ರೀತಿಸೋದಿಲ್ಲ, ನೋಡ್ಕೊಳ್ಳಿ ನೋಡ್ಕೊಳ್ಳಿ, ನಿಮ್ಗೆ ಅರ್ಥ ಆಗ್ತದೆ. ಯಾರ್ಯಾರು ನನ್ನ ವೃಷಭ ರಾಶಿಯಲ್ಲಿದ್ದಿರೋ ವಿಡಿಯೋಸ್ನ ನೋಡ್ತಿದ್ದೀರೋ, ಹೇಗೆ ಶತ್ರುಗಳಾಗಿ ಉತ್ಪತ್ತಿ ಆಗ್ತಾರೆ, ಹೇಗೆ ಶತ್ರುಗಳು ಬರ್ತಾರೆ ಮನೆಯವರು. ಪರೋಪಕಾರಿಯಾಗಿರ್ತಕ್ಕಂಥವ್ರು ನೀವು ಎಲ್ಲರೊಟ್ಟನ್ನು ತೆಗಳಿಸ್ಕೊಳ್ತಕ್ಕಂಥ ಒಂದು ವಿಚಾರಗಳನ್ನು ಮಾಡ್ತೀರಿ. ಮನೆಯವರೇ ಶತ್ರುಗಳಾಗ್ತಕ್ಕಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ಮನೆ ಹಿರಿಯರು ನಿಮಗೆ ಬೆಲೆಯನ್ನು ಕೊಡದಲೇ ಇರತಕ್ಕಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ಮನೋರೋಗಿ ಆಗ್ತಕ್ಕಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ರೋಗಗಳು ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಬರ್ತಕ್ಕಂಥದ್ದು ಇದೇ ಗೋಸ್ಕರ. ಒಬ್ಬ ಸಾಲಗಾರರಾಗ್ತೀರಿ ಅಂತಕ್ಕಂಥದ್ದು ಇದೇ ಸಮಸ್ಯೆಗೋಸ್ಕರ. ಬಟ್ ನೋಡಿ, ನಾನಾ ಆ್ಯಂಗಲ್ಸ್ಗಳಿದ್ದಾವೆ, so many angles are there. ನಾವು ಅದನ್ನು ಹುಡುಕ್ತಾ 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 ಶತ್ರು ಯಾರು? ಈ ಶತ್ರುನೇ ಸೂರ್ಯ. ನಿಮಗೆ ಈ ಸೂರ್ಯನ ಪ್ರಭಾವವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನಿಮ್ಮಲ್ಲಿ ಯಾಕೆ ಈ ಮನೆಯವರಲ್ಲೇ ನಮಗೆ ಶತ್ರುಗಳ ಕಾಟ ಜಾಸ್ತಿ ಆಗ್ತಿದೆ ಅನ್ನೋಕ್ಕೋಸ್ಕರ ಯಾರ್ಯಾರು ವೃಷಭ ರಾಶಿಯವರಾಗಿದ್ದೀರೋ ನೀವು ಖಂಡಿತವಾಗಿ ಮೃತ್ಯುಂಜಯ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಳ್ಳಿ, ಪೂಜೆಯನ್ನು ಮಾಡಿಕೊಳ್ಳಿ. ಶಿವನ ಆರಾಧನೆ the best idea ನಿಮಗೆ, the best. ಶತ್ರು ಸಂಹಾರ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ, ಅಥವಾ ಅವಮಾನಗಳು ತಂದೆಯ ಹಿರಿಯರಿಂದ ಬರ್ತಕ್ಕಂಥ ಅವಮಾನಗಳು ದೂರ, ಹಾಗೆ ನಿಮಗೇ ಖರ್ಚುಗಳು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಅದೂ ದೂರ ಆಗ್ತಕ್ಕಂಥದ್ದು.
ಸಾಧ್ಯವಾದರೆ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಪ್ರತಿ ಮುಂಜಾನೆ ಎದ್ದು ಸೂರ್ಯನ ಅಭಿಮುಖವಾಗಿ ಕೂತಿ 11 ಬಾರಿ ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡಿ. ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮಂತ್ರದ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ. ಸೂರ್ಯನಿಗೆ ಪ್ರತಿ ದಿವಸ ಅರ್ಘ್ಯವನ್ನು ಪ್ರದಾನವಾಗಿ ಕೊಡಿ. ಈ ಮಂತ್ರಗಳು ನಿಮ್ಮನ್ನು ಬುದ್ಧಿಶಾಲಿಗಳಾಗಿ ಮಾಡುತ್ತೆ. What is good, what is bad ಅಂತಕ್ಕಂಥ ತಿಳಿಸುತ್ತೆ. ಅನೇಕ ರೀತಿಯಲ್ಲಿ ತಿಳ್ಕೋಬೇಕು ಅಂದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಬೇಕಾಗುತ್ತೆ. ಜಾತಕದ ವಿಶ್ಲೇಷಣೆ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾರು ಶತ್ರು, ಹೇಗೆ ಶತ್ರುವಿನ ಪರಿಣಾಮ, ಹೇಗೆ ಇದನ್ನು ನಿರ್ಮೂಲನೆಯನ್ನು ಮಾಡ್ಕೋಬೇಕು ಅಂತ ಪ್ರಿಸೈಸ್ ಆನ್ಸರ್ ಸಿಗ್ತಕ್ಕಂಥದ್ದಿರುತ್ತೆ. ನಾನು ಒಂದು ಜನರಲ್ ಆಗಿ ನಿಮಗೆ ತಿಳಿಸಿದ್ದೇನೆ. ವೃಷಭ ರಾಶಿಯವ್ರಿಗೆಲ್ಲರಿಗೂ ಇದೇ ಥರ ಇರಬೇಕಾ? ನೋ, not like that. ಅದೇ ಥರ ಏನಿಲ್ಲ, ಬೇರೆ ಬೇರೆ ಆ್ಯಂಗಲ್ಸಲ್ಲಿ ಇರ್ತಕ್ಕಂಥದ್ದಿರುತ್ತೆ. ನಿಖರ ಮಾಹಿತಿಗೋಸ್ಕರ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.